9/12/25ರಲ್ಲಿ ಗ್ರಾಮ ಸಭೆ ಇದ್ದು, ಮರಳಿಗ ಗ್ರಾಮ ಸಭೆ. ಈ ಸಭೆಗೆ 30-40 ವರ್ಷದೊಳಗಿನ ಗಂಡು ಮಕ್ಕಳು ಅರ್ಜಿ ಸಲ್ಲಿಸಿದ್ದಾರೆ.
ಏನಂತ ಕೊಟ್ಟಿದ್ದಾರೆ ಮೇಡಮ್?
ಅವರು ನಮಗೆ ಮಠ ಮಾಡಲು ಜಾಗ ಕೊಡಿಸ್ಕೊಡಿ ಅಂದ್ಬಿಟ್ಟು.
ಮದುವೆ ಆಗದಿರೋ ಕಾರಣ.
ಮದುವೆ, ಹೌದು, ಮದುವೆ ಆಗದೆ ಇರೋಂಥ ಮಕ್ಕಳು ಇದು ಕೊಟ್ಟಿದ್ದಾರೆ.
ಈಗ ನಿಮ್ಮ ಪಂಚಾಯತಿಯಿಂದ ಈ ರೀತಿ ಪಂಚಾಯತ್
ನಮ್ಮೆಲ್ಲೂ ಹೆಣ್ಣು ಸಿಗ್ತಾ ಇಲ್ಲ.
ಇದನ್ನ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ತೀವಿ ಅಧಿಕಾರಿಗಳಿಗೆ.
ಅವ್ರಿಗೆ ಮಠ ಕಟ್ಕೊಡೋಕೆ ಅವಕಾಶ ಮಾಡಿಕೊಡ್ತೀರಾ, ಜಾಗ ಕೊಡ್ತೀರಾ, ಏನು ಅಂತ?
ಸರ್, ನಮ್ಮಲ್ಲಿಲ್ಲ, ನಾವು ತಹಸೀಲ್ದಾರ್ಗೆ ಅರ್ಜಿ ಹಾಕ್ತೀವಿ.
ಅರ್ಜಿ ಹಾಕ್ತೀರಿ. ಈ ರೀತಿ ಅರ್ಜಿ ಬಂದಿದೆ ನಿಮಗೆ.
ಹಾಂ, ಈ ಅರ್ಜಿ ಬಂದಿದೆ
ಏನು ಅನಿಸುತ್ತೆ ನಿಮ್ಗೆ ಈ ರೀತಿ ವಿಶೇಷ ಪ್ರಕರಣ?
ಸರ್. ಈಗ ಸರ್ವೇ ಸಾಮಾನ್ಯ ಮಕ್ಕಳ, ಗಂಡು ಮಕ್ಳುಗಳಿಗೆ ಹೆಣ್ಣು ಸಿಗದೆ ಇರೋದು ಕಾಮನ್ ಆಗಿದೆ. ಈಗ ಸಭೆಗೆ ಕೊಟ್ಟವ್ರೆ, ಅದನ್ನ ಸಾಮಾನ್ಯ ಸಭೆ ಚರ್ಚೆ.
ಏನಕ್ಕೆ ಮೇಡಮ್ ಹೆಣ್ಣು ಸಿಗ್ತಾ ಇಲ್ಲ
ಈಗ ನಾವೇನು ಹೇಳೋದು ಸರ್ ಅದಕ್ಕೆ?
ನಿಮ್ಮ ಅನಿಸಿಕೆ?
ಹೆಣ್ಮಕ್ಳು ಈಗ ರೈತರಿಗೆ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಹಂಗಾಗಿ ಹೆಣ್ಮಕ್ಳುಗಳೇ ಕಡಿಮೆ ಅಂತ ಹೇಳ್ತಾರೆ, ಕಡಿಮೆ ಆಗಿದೆ.
ಹೆಣ್ಮಕ್ಳ ಸಂಖ್ಯೆನೂ ಕಮ್ಮಿ.
ಅದಕ್ಕೆ ಈ ರೀತಿ ಅರ್ಜಿ ಬಂದಿದೆ ಅಂತೀರಾ?
ಹೌದು, ಅರ್ಜಿ ಬಂದಿದೆ.
ನಿಮ್ಮ ಹೆಸರು ಮೇಡಮ್?
ಸುನೀಲ್.